ಏನದ್ ಕಾಕ, ಯಾಕೆ ಅಳಾಕತ್ತಿ?
ಮಕ್ಕಳು ಕರ್ಕೊಂಡು ಸಿನಿಮಾಗೆ ಹೋಗಿದ್ದೆ.
ಹ್ಮ್.
ಅಲ್ಲಿ ಆಗ್ಬಾರ್ದು ಆಗ್ಬಿಡ್ತು ನಮ್ಗೆ ಅವಮಾನ.
ಏನಾಯ್ತು?
ಯಾರೋ ರೌಡಿಗಳು ಬಂದು.
ಸಿನಿಮಾ ಬಿಡ್ತಾ?
ನಾ ಇಲ್ರಿ ಸರ್, ಇನ್ನೊಂದು ಹತ್ತು ನಿಮಿಷ ರೀ ಸರ್.
ಎಲ್ಲಾ ಗೇಟ್ ಕ್ಲೋಸ್ ಮಾಡಿ, ಯಾರು ಹೊರಗೆ ಹೋಗ್ಬಾರ್ದು. ನಿಂದ್ರಿಲ್ಲ. ಏಯ್, ಈ ಹುಡುಗಿ ಹೆಗಲ ಮೇಲಿರೋ ವೇಲ್ ಕಸ್ಕೊಂಡದ ಯಾವ ಯಾವನಲ್ಲೇ ಬಾಲೆ ಮುಂದ. ಹತ್ತು ನಿಮಿಷ ಇಲ್ಲೇ ನಿಂದ್ರಿ, ಯಾರು ಎಲ್ಲಿ ಹೋಗಕ್ ಬಿಡಂಗಿಲ್ಲ ನಾನು. ಯಾಕಂದ್ರೆ ನಿಮ್ಮೊಳಗೆ ಯಾವ ಈ ಮಗ ಹುಡುಗಿನ ಚುಡಾಯಿಸಣ ಯಾವ ಗೊತ್ತಾಗೋಲ್ತು.
ಸರ, ನಮ್ಮ ನೂರ ಎಂಟು ಟೆನ್ಷನ್ ಅದಾವ್ರಿ, ಇಲ್ಯಾಕೆ ನಿಲ್ಸಿರಿ ನಮ್ಮ ಅಷ್ಟೂರ್ನು?
ಯಾಕೆ ನಿಂದ್ರಕ್ಕಾಗಲ್ಲ? ಬಾ, ನಾ ಯಾರ್ ತಾಸ್ ನಿಂದಿರ್ತಿ? ಪಿಕ್ಚರ್ದಾಗ ಮೂರ್ ತಾಸ್ ಕುಂದಿರ್ತಿ. ನನ್ನ ಕೆಲ್ಸಕ್ಕೆ ಹತ್ತು ನಿಮಿಷ ನಿಂದ್ರಕ್ಕಾಗಲ್ಲ ಮಗನ ನಿನ್ಗ?
ತಾಕತ್ತಿದ್ರೆ ಯೂನಿಫಾರ್ಮ್ ಬಿಚ್ಚ ಬಾ. ಗನ್ ಐತೈತೆ ಯಾರ್ಯಾರು ಬಿಡ, ನಾ ಯಾರ ತೋರಿಸ್ತೇವೆ.
ಏ, ಯಾವ ಲೇವ?
ಗನ್ ಐತೈತೆ ಯಾರ್ಯಾರು ಬಿಡ, ನಾ ಯಾರ ತೋರಿಸ್ತೇವೆ.
ಬಾಲೇ ಮುಂದ್ ಬಾ.
ಎಲ್ಲಿಂದ ತರ್ತೀರಿ? ಬಾಗಲಕೋಟ.
ಏಟಾಯ್ತು? ಏಟಾಯ್ತು ಹೇಳು. ಏ ಏಟಾಯ್ತು ಹೇಳು. ಫ್ರೀ ಐತಿ ಬೈತಾರ ಮೊದ್ಲೇ ಪೊಲೀಸರು ನಮಗೆ. ಏಟಾಯ್ತು? ಬೈತಾರ ಮೊದ್ಲೇ ಮಂದಿ ಇತ್ತು. ಏನಾಯ್ತು ಹೇಳು. ಇನ್ನೊಂದು ಅರ್ಧ ಕಿಲೋ ಕಟ್ಬಿಡು ನಿಮ್ಮ ವೈನಿಗೆ, ನನಗಲ್ಲ. ಭಾಳ ಇಷ್ಟ ಆಕಿಗಿದು.
Yes sir.
ಏನ್ ಮಾಡ್ಯಾರ?
ಹಾಂ ರೀ,
ಈಗ ಬಂದ್ ಕೇಳತ್ತೇನಿ.
ಹಾಂ ರೀ ಸರ್, ಇಲ್ಲೇ ಡ್ಯೂಟಿ ಮಾಡತ್ತಿದ್ರಿ.
ಇಷ್ಟೊತ್ತಿಂದ ನಾನು ಎಲ್ಲಿ ಹೋಗಿದ್ನಿ?
ಏನ್ ಮಾಡೈತೆ?
ಡ್ಯೂಟಿ ಮಾಡತ್ತಿದ್ಯಾ? ಅಲ್ಲಿ ಅಂಗಡಿ ಮುಂದೆ ಕುತ್ಕೊಂಡೆ. ಇವ್ನ ಹಾಕಿ, ನಿನ್ ಮಗ ಹಾಕ್ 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 ಹಾಕ್.
ಹೇಳಿ ಹೇಳಿ ಹೇಳ್ರಿ ಹೇಳ್ರಿ ಹೇಳಿ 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 ಹೇಳಿ.
ಹೇಳೆ ಹೇಳು.
ಬೇಲ್ ತೋರಿ ನಿಮ್ಮ ಹುಡುಗಿ ಬೇಲ್ ಏನ್ರಿ ಸರ್?
ನಮ್ಮ ಹುಡುಗಿದ ಏನು?
ನೋಡ್ರಿ ಏನ್ರಿ ಐತಿ ಬರ್ರಿ.
ಸರ್ ಬಿಟ್ಬಿಡಿ ಸರ್. ಸರ್ ನಾ ಜಗ್ಗೇನ್ರಿ ಸರ್, ಇವ ಜಗ್ಗೇನ್ರಿ ಸರ್, ನಾ ಕೈ
ಬರ್ರಿ,
ಏನು
ಬಿಟ್ಟು ಸರ್.
ನಮ್ಮ ಹುಡುಗಿನ ಚುಡಾಯಿಸ್ತಾರೆ ಇವ್ರು.
ಸರ್ ಇವನ ಜಗ್ ಸರ್ ತಪ್ಪಾಗ ಬಿಟ್ಬಿಡ್ರಿ ಸರ್, ನಾ ಏನು ಮಾಡಲಿ ಸರ್, ಇವ ಮಾಡ್ಯಾನ ಎಲ್ಲ ಇವ ಮಾಡಿ.
ಯಾವ ಮಾಡ ನಮ್ಮ ಮಕ್ಕಳು ಬರ್ರಿ, ನಿಮ್ಮನ್ನ ಒಳಗೆ ಹಾಕಿ ರುಬ್ಬಿನ ಗೊತ್ತಾಕತ್. ಬರ್ರಿ ಬರ್ರಿ, ನಿಮ್ದು ಐತ್ ಬರ್ರಿ ಒಳಗಲ್ಲಿ.
ಏ ನನ್ ಮ್ಯಾಕ್ ನೀ ಮಾಡಿ ಸರ್. ಇಲ್ಲೇ ತೊಗೊಂಡ್ ಏನ್ರ ನಮ್ಗೆ ಬಿಟ್ಬಿಡ್ರಿ ಸರ್. ಮನ್ಯಾಗ ನಮ್ಮ ಹ್ಯಾಂಡ್ರಿ ಮಕ್ಳು ಅದಾರ ಸರ್.
ಬರ್ರಿ ಇಲ್ಲಿ. ಏ ಲಂಚ ಇಲ್ಲ ಇಲ್ಲ, ಬಿಡುದಿಲ್ಲ ನಾವು, ಬಿಡುದಿಲ್ಲ.
ಸರ್ ಐವತ್ತು ಚಾಕ್ ಬಿಡ್ರಿ ಸರ್.
ಏ ಇಲ್ಲ, ಬಿಡಂಗಿಲ್ಲ.
ಸರ್ ಬರ್ತೀರಿ ಸರ್, ಸರ್ ಬರ್ತೀರಿ ಸರ್.
ಏ ಏ ಕೈ ಬಿಡು ಮಕ್ಕಳು, ಕೈ ಬಿಡಲೇ, ಕೈ ಬಿಡು. ಏ ಕೈ ಬಿಡಲೇ, ಕೈ ಬಿಡ. ಮಮ್ಮ ಕೈ ಬಿಡಿಲಿವ ಪಿ ಸಿ ಅವರು ಒದ್ದ ಬಿಡ್ತಿದ್ನಿ.
ಏ ಭಾರಿ ಕೆಲಸ ಮಾಡಿದ್ರಿ ಹೇಳಿದೇವ್ರ, ಭಾರಿ ಕೆಲಸ ಮಾಡಿದ್ರಿ ನೀವು. ನಮ್ಮ ಮೆಂತ ಮನೆ ಉಳಿಸ್ರಿ ನೀವು.
ಈ ಸಲ ಸಿಗ್ಲಿ ಆ ಮಕ್ಕಳು ಒದ್ದು ಒಳಗ ಹಾಕ್ತೀನಿ. ಇವನ ಮಾಡೇನಿ, ಇವನ ಮಾಡೇನಿ ಇವ ಮೊದಲೆಲ್ಲ.
ಅದೇ ಥರ ಹಂಗೆ ಕೈ ಮಾಡಬಾರ್ದು, ಕೈ ಮಾಡಬಾರ್ದು ಹಂಗೆ.
ಹಾ ಗೊತ್ತಾಗಲ್ಲ ಇವಂಗ.
Sorry sir.
ಏನ್ ಸಾರಿ ಕೇಳ್ತೀವ? ಏನ್ ಸಾರಿ ಕೇಳ್ತಿ?
ಹೋಗ್ಬಿಡು. ಅದೇ ಇರ್ಲಿ, ನಮ್ಮ ಮನೇಲಿ ಉಳಿಸಿ ಸಾಕಿ ಮತ್ತೆ
ಏನು ಹೋಲ್ ಬಿಡ್ಬೇಕ್ರಿ ಮಮ್ಮರ? ಹ್ಮ್
ಸರ
ಏ ಏನಲೆ ಎಲ್ಲಿ ಇಲ್ಲಿ ತಗೋ, ಇಲ್ಲೇ ಅದೀವಿ,
ಎಲ್ಲಿದ್ರಿ?
ಮದುವೆ ಆಗಾರ್ದಾರ ಅವರು.
ಇಲ್ರಿ, ಎಲ್ಲಿ ಅಡ್ಡಾಡಕತ್ತಾರಿ ಅವ್ರು ಇಲ್ಲಿ ಬಿಟ್ಟು.
ಏ ಮದುವೆನೇ ಫಿಕ್ಸ್ ಮಾಡೇವಿ.
ಇಲ್ಲೇ ಅದೀವಿ ತಗೋ, ನಾವೆಲ್ಗೆ ಹೋಗ್ಬೇಕು?
ನಮ್ಗೆ ತ್ರಾಸು.
ಫೋನ್ ಬತ್ ಸರ.
ಯಾರ್ದು
ಹಲೋ ರೀ ಸರ.
ಹಲೋ,
ಸರ, ಇಲ್ಲಿ ಮಾಣಿಕ್ ಚಂದ್ ಮಸಾಲೆ ಅನ್ನೋರು ಮರ್ಡರ್ ಆಗೈತೆ ಸರ್, ಬರ್ರಿ ಸರ.
ಹೌದ್ರಾ? ಎಲ್ರಿ?
ಹಾಂ ಸರ್, ಇಲ್ಲಿ ನಿಮ್ಮ ಲೊಕೇಶನ್ ಕಳಿಸ್ತೀನಿ ನೋಡಿ ಸರ್, ಬಂದ್ಬಿಡಿ ಸರ್.
ಸರಿ ಸರ್ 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 ಮರ್ಡ್ರಾಗ್ಯದ ಸರ.
ಯಾರ್ದು?
ಆ ಮಾಯಿಕ್ಸಿನ ಮಸಾಲೆ.
ಹಾ ಆಮೇಲೆ ಬರ್ತೀನಿ ನೋಡ್ರಿ.
ಏ ಸರ ಬರ್ರಿ, ಮರ್ಡ್ರಾಗತ್ತ.
ಡ್ಯೂಟಿ ಫಸ್ಟ್ ಹೋಗು.
ನಾನು ಈ ಹುಡುಗಿ
ಏ ಬರ್ರಿ ಸರ್, ಅವ್ರು ಬರ್ತಾರೆ ಬರ್ರಿ, ನೀವು ಬರ್ರಿ. ಬ್ಯಾಡ ಬಿಡ್ರಿ ಮತ್ತೆ.
ಏಯ್
ಸರ್ ನಿಮ್ಮ ಮಗನ ಕರ್ಕೊಂಡ್
ಸರ್ ನಮಸ್ಕಾರ ಸರ್.
ಹ್ಮ್
ಇದೇ ಮನೆ
ಓದಿರಿ ಸರ್, ಅವ ಏನೋ ಹೆಚ್ಚಿಗೆ ಮಾತಾಡ್ತಾನ ನೋಡ್ರಿ. ನಾವು
ಸರ್ ನಮ್ಗೆ ಬಂದೂಕೆ ಇಲ್ಲಲ್ರಿ.
ಬಂದಕ್ಕೈತ್ರಿ.
ಬಂದೂಕ್ ಐತ್ರಿ.
ಎರಡು ದೊಡ್ಡದ ಎರಡು ದೊಡ್ಡದೈತ್ರಿ ಸರ್.
ಎಲ್ರಿ ಸೆಂಟರ್ ಬಂದಲ್ರಿ ಬಂದೂಕ್ ನಿಮ್ದು?
ಹ್ಮ್ ಮತ್ತ ಅಲ್ಲೇ ಇರ್ತೈತೆ ಅದು.
ಹೌದನ್ರಿ?
ಏ ಮತ್ತೆ ಬೇಡ್ರಿ. ಯಾರು ನೀವು ಸರ್ ಯಾಕಡೆ ಬೇಕಾ ಮಾತಾಡ್ತೀರಿ?
ಸರ್ ಕೇಸ್ ಆಗ್ಯದ ಬರ್ರಿ ಅಲ್ಲಿ.
ಏ ಸರ್ ಏನು ಮಾತಾಡ್ತೀರಿ?
ಬರ್ರಿ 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 ಕೇಸ್ ಆಗ್ಯದ.
ಸರ್ ನಮ್ಮ ನಮ್ಮ ಓಣ್ಯಾಗ ಬರೇ ಇಂಥ ಇಂಥದಾಗ ನೋಡ್ರಿ, ಅವ್ನು ಎದಕ್ಕೂ ಉಪಯೋಗ ಇಲ್ಲ ಅವ.
ಪಿ ಸಿ ಎಟ್ ಮಾತಾಡ್ತೀರಿ? ಪಿ ಎಸ್
ಏನಾಗ ಸರ್ ನೀವು ಯಾಕೆ ಓಕೆ ನೀವು ಹೋಗ್ಬಿಡ್ರಿ,
ನಮ್ಮ ಮನೆ ಐತ್ರಿ, ನಮ್ಮ ಮನೆ.
ನೀವು ಹೋಗ್ಬಿಡ್ರಿ.
ನಮ್ಮ ದೊಡ್ಡಪ್ರಿ, ನಮ್ಮ
ಎಲ್ಲ ಬಾಜು ಬಂದಿವ್ರಿ ನಾವು.
ಸರ್ ನಾವು ಇನ್ವೆಸ್ಟಿಗೇಷನ್ ಹೆಲ್ಪ್ ಮಾಡ್ತೀವಿ
ದೊಡ್ಡಪ್ರಿ
ಸರ್ ನೀವು ಮಾಡ್ತೀರಿ, ಅವ್ರು ಮಾಡ್ತಾರೆ.
ಸರ್. ಬುಲೆಟ್ ಅದ ಅನ್ರಿ ಅದ್ರೊಳಗೆ.
ಸಾಹೇಬ್.
ಯಾಕಡೆ ಆಗ್ಯದ್ರಿ ಅದು?
ಅವರೇ ಮನೆ ಹೊಡೆದಾಡ್ತಾರ.
ಹೆಂಗಾಯ್ತ್ರಿ?
ಇಲ್ಲ ಸರ್, ನಿಂತು ಕೇಳ್ರಿ
ಏನ ಭಗವಾನ್ ನಿನಗವ?
ಪಾಪ ಬಾಳ ದುಃಖ ಬಂದೈತ್ರಿ ಆಕಿ.
ಇಲ್ಲಿ ಸಮಾಧಾನ ಮಾಡ್ಕೋವ.
ಸಮಾಧಾನ ಮಾಡ್ಕೊಳ, ಸಮಾಧಾನ.
ಸರ್. ಇಬ್ರು ಆಕಿಗೆ ಸಮಾಧಾನ ಮಾಡ್ತೀರಿ ನೀವು?
ಸರ್ ಕೈ ತೆಗಿರೋದು ಸರ್, ಕೈ ತೆಗಿ.
ಹೆಣ ನೋಡ್ರಿ ಸರ್, ಸಮಾಧಾನ.
ಹೆಣ ಸತ್ತದ
ನಾವು ಬಂದೇವ್ರಿ ಒಳಗೆ.
ಹೆಣ್ಣ ತಗೊಂಡ್ ಏನು ಮಾಡಪ್ಪ?
ಸರ್ ಒಬ್ರು ಸಮಾಧಾನ ಮಾಡ್ರಿ ಸರ್, ಒಬ್ರು ಹೆಣ ನೋಡ್ರಿ
ನಾವ್ ಬಂದಿರ್ತವ್ರಿ, ನಾವ್ ಬಂದಿಲ್ರಿ.
ಸರ. ಬಿಡ್ರಿ.
ಅವರೇ ಹೊಡೆದಾಡತ್ತಾರಲ್ರಿ
ಅವ್ರ ತಮ್ಮ ಫೋನ್ ಹಚ್ಚು, ರೌಡಿ ಅದಾನ್ರಿ.
ಸರ್ ಏನ್ ಮಾಡ್ತೀರಿ? ಸಣ್ಣ ಪಿಂಚಿನ ಸಣ್ಣ ಪಿನ್ ಚಾರ್ಜ್ ತಗೊಂಡ್ ನೀವು ಸುಮ್ಮನೆ ಕೊಡ್ತೀರಿ.
ನಿಂಗೆ ಕಪ್ಪಿ ಚಾರ್ಜರ್ ಐತಿನ?
ನಂದೇ ಕಪ್ಪಿ ಚಾರ್ಜ್ ಅಂತ. Sorry sir.
Respect ನೋಡಲ್ಲಿ ಏನಾಗೈತಿ,
ಹಾಂ ರೆಸ್ಪೆಕ್ಟ್ ಸರ್. Sorry sir.
ಇಸ್ಪೇಟ
Respect. Sorry sir.
ಏನಾಗೈತಿ ನೋಡ ಅವಂಗ.
ಸತ್ತಾನ್ರಿ ಸರ್, ಮತ್ತೇನಕ್ಕದ್ರಿ
ಅಲ್ಲೆಲ್ಲ ಮ್ಯಾಗ ಮೂಗ್ನ್ಯಾಗ ಮೂಗಾಗೈತಿನ?
Check ಮಾಡ ನಡ್ರಿ, ಎದಕ್ಕೆ ಏನ್ ಮಾಡ್ತೀರಿ?
ಚೆಕ್ ಮಾಡ್ಬಿಟ್ಟ ತಡ್ರಟ್ಟೆ ಸಮಾಧಾನ ಆಕತಿ ನಿಮಗೆ.
ಏ ಅಂತ ಇಂಥ ಏಟು ಮಾಡಿ ನೋಡಿಲ್ಲ.
ಅಲ್ಲಿ ಒಳ ಕೈ ಹಾಕಿ.
ಹೌದು, ನೀವು ಪಿ ಸಿ ಪಿ ಸಿನೇ ಹೌದಲ್ರಿ
ಏ ನಿಮ್ಮ
ನೋಡಿ ಸರ್, ನೋಡಿ ಖಾಲಿ ಹೋಗಿರ್ಬೇಕು ಜೀವ ಜೀವ ಖಾಲಿ ಖಾಲಿ ಹೋಗ್ಯದ.
ಸರ? ಯಾಕೆ ಫೋಟೋ ಶೂಟ್ ಮಾಡತ್ತೀರೇನ?
ಏ ನಡ್ರ, ಯಾಕೆ ಮಾತಾಡ್ತೀರಿ?
ನಮ್ಮ ನಮ್ಮ
ಮಾತಾಡ್ತೀರಿ.
ಆಜು ಬಾಜು ಮನೆಯವ್ರು ನಾವು ಸರ್ ಹೆಂಗ್ ಸತ್ತಾರ?
ಮನೆಯಲ್ಲಿ ಸರ. ಅದೇ ಪೋಸ್ಟ್ ಮಾರ್ಟಮ್ ಮಾಡಿದ್ ಗೊತ್ತಾಗದ.
ಅದನ್ನೇ ನೋಡಾತಿ.
ಅವ್ನ ಹೆಂಡತಿ ಕೇಳ್ರಿ ಸರ್, ಆಕಿನೇ ಮಾಡ್ಸಾಳ ಎಲ್ಲ.
ಏನಾಗ್ಯದ್ರಿ?
ನೋಡ್ರಿ.
ಏನಾಗಿತ್ರಿ? ಹೇಳ್ರಿ, ಯಾಕೆ ಏನಾಗಿ?
ಹೇ, ಅದನ್ನ ಕಳ್ಸಾತೇನೆ ಅವು ಪುಟ್ಟಿ ಎದಕ್ ಅಳಾತೀವಿ? ಅಳಾಕ್ ಹೋಗ್ಬಿಡಾವಿ. ಹಾ, ಅಳಾಕ್ ಹೋಗ್ಬಿಡ್ದಂಗ ಶಾನೆ ಗುಂಡಿಲ್ಲ, ಹಂಗ ಅಳಾಕ್ ಹೋಗ್ಬಿಡ್ದವ. ಹಾ, ಶಾನೆಕಿದಿ ನೀನು. ಅಳಸಾತ ನೀನ್ ಕುತ್ಕೊಂಡು.
ನಾ ಕೇಳ್ದೆ ನಾನೇ.
ಹಾ, ಏನ್ ಕೇಳ್ದೆ? ಅಳಸಾತನ್ ಬಂದು ಕುತ್ಕೊಂಡಿಲ್ಲಿ ಅಲ್ಲಿ ನೋಡೋಗಲ್ಲಿ
ಏನಾಯ್ತವ, ಏನಾಯ್ತದ ಕೇಳ್ದೆ ನಾ. ಅವನೇ ನೋಡ್ರಿ ಸತ್ತವಂದು.
ಸತ್ತವನ.
ಹ್ಞೂ, ನೀ ನೋಡಿ ಇದ್ದೊಂದು ನೋಡ, ನಾ ಸತ್ತ ನೋಡ್ತೀನಿ. ಮಗನೇ.
ಏನಾಗಿತ್ರಿ ಅವರಿಗೆ? ನಿಮ್ಗ ಕೇಳತ್ತಿ, ಏನಾಗಿತ್ರಿ ಅವ್ರಿಗೆ? ಏ ಅಳಾಕ್ ಹೋಗ್ಬೇಡ್ರಿ, ನಾವ್ ಅದೇನ್ ಮುಗೀತ್, ಅಳ್ಬಾಡ್ರಿ. ಏನಾಗಿತ್ತು ಹೇಳ್ರಿ. ಹಿಂಗ ಅಳಾಕ್ ಹೋಗ್ಡ, ಅಳಾಕ್ ಹೋಗ್ಬೇಡ್ರಿ ಹಿಂಗ, ನಮಗೂ ಅಳು ಬರ್ತೈತಿ. ಏನಾಗಿತ್ರಿ ಅವ್ರಿಗೆ?
ಕೆಲಸ ನಡೆದ ಸರ್ ಇಲ್ಲಿ? ಕೆಲಸ ನಡೆದ ಸರ್?
ಸರ್, ನೀವು ಪಿ ಎಸ್ I ಹಂಗಾಗಿರಿ?
ಏ ಒಳ್ಳೆ ಮೇಲೆ ಕೇಳಬೇಡ ಯಾಕೋ.
ಅಲ್ರಿ
ಒದ್ದೊಳ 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 ಅಂತಾರೆ ಹೇಳ್ತಾನ.
ಇಲ್ಲ ಸರ್,
ಒದ್ದೊಳಗ ಹಾಕ್ತೀನಿ ನೋಡ.
ಅಲ್ರಿ, ಇವ್ರ ಹೈಟಿಗೆ ಹೆಂಗ್ ಫಿಸಿಕಲ್ ಪಾಸ್ ಆಗ್ಯಾರ ಅಂತ ಕೇಳತ್ತೀನಿ.
ಎಲ್ಲ ಆಗಿರ್ತಾರ ತಗೋ.
ಇವ್ ಸಣ್ಣ ಹುಡುಗ್ರು ಕಣ್ಣ ಕಾಣತ್ತಾರಲ್ರಿ ಇವ್ರು.
ಹೋಲ್ ಬಿಡು, ಭಾಳ ಸ್ಟ್ರಾಂಗ್ ಅದಾರ.
ಪಿಸಿ ಹೇಳವಂಗ, ನಾ ಎದಕ್ ಕರ್ಕೊಂಬಂದಿನ?
ಪಿ ಎಸ್ ಯಾವ ಟಚ್ ಮಾಡ್ತಾನ ಪಿ ಎಸ್?
ಸರ್ ಹೋಲ್ ಸರ್, ಹೋಲ್ ಬಿಡು, ಗೊತ್ತಿಲ್ಲ.
ಯಾ ಹೇಳ್ರಿ.
ಏ ಸುಮ್ಮೀರಲ್ಲೇ.
ಯಾ ಕಳ್ಸಲ್ಲ, ಯಾರು ಕರ್ಕೊಂಡ್ ಯಾರು ಯಾರು ಕಳ್ಸಲ್ಲ.
ಇಲ್ಲ ಸರ್, ಇಲ್ಲೇ ಓನರ್ ಓನರ್
ಸರ್, ನಮ್ಮಲ್ಲಿ ಇಲ್ಲ ಸರ್, ಇಲ್ಲ ಸರ್.
ಸರ್, ರಾಡ್ ಹಾಕ್ಬಿಡ್ತಾರ ಹೇಳ್ತೀನಿ ನೋಡ.
ಮಕ್ಕಳ ಬೂಟ್ ಗಾಡಿಲೇ ಒದ್ದು ಒಳಗ ಹಾಕಿ ನೋಡಿ ನಿಮ್ಮನ್ನ.
ಸರ್ ಸರ್ ಸರ್
ಸರ್ ಸರ್
ಸರ್, ನೀವು ಬೂಟ್ ಎಲ್ಲಿ ತೊಗೊಂಬಂದಿರಿ?
ಆ
ಸುಮಾರು ಯಾರು ಮಾರೇ ಸರ್, ಅದೇ ಹೆಂಗಂತೀರಿ?
ಇದು ಮರ್ಡರ್ ಆಗಿದ ಬಗ್ಗೆ ನಿಮ್ಗೆ ಹೆಂಗಾರ ಮಾಹಿತಿ ನಿಮಗೆ ಗೊತ್ತೈತೇನ?
ಏನಿಲ್ಲ ಸರ, ಆಕಿ ಒಂದು ಸ್ವಲ್ಪ ಡೇಂಜರ್ ಇದ್ದಳ್ರಿ ಹೆಣ್ಮಗಳು.
ಓಹೋ,
ಆಕಿ ಒಬ್ಬ ಫುಡ್ ಡೆಲಿವರಿ ಬಾಯ್ ಅದಾನ ಸರ್.
ಹ್ಞೂ.
ಇನ್ನು ಯಾವಾಗ ಗೊತ್ತಾಯ್ತು?
ನೀವು ಸುಮ್ ಕುಂದ್ರ ಒಲೆ ಇರಾವಲ್ಲ ಬಿಡವಲ್ಲ, ನೀನು ಏನು ಜಾಕ
ಹೆಣ್ಮಕ್ಳ ಬಗ್ಗೆ ಮತ್ತೆ ಬಿಡ್ರಿ, ಗೊತ್ತಿಲ್ಲ ರೀ.
ಸರ?
ಹ್ಮ್ ಅದೇ ಅಂತೀನಿ ನಾನು ಸರ್.
ನೀವು ಅದನ್ನ ಚೆಕ್ ಮಾಡಿ ಗೊತ್ತಾಗತ್ತ ಅದನ್ನ ತಾನೇ.
ಪಿಸಿ ನೀ ಸುಮ್ ಕೊಂದರು.
ಹೆಂಗ್ ಗೊತ್ತಾಗಲ್ಲ
ನಾ ಈಗ ಕೇಳಾತೀನಿ
ಸಾಹೇಬ್ರ
ಈ ಮನೆ
ಇಲ್ಲ.
ಪಾಪ ಏಟ್ ಚಲೋ ಅದಾಳ ಹೆಂಡ್ತಿ, ಏನು ಸುದ್ದಿ?
ಬರ್ತಾನಲ್ರಿ ನಡುವ.
ಹಲೋ ಸರ್, ಅದು ನಾಯಿ ಕಳಿಸ್ಬಿಡ್ರಿ ಸರ್.
ಅಯ್ಯಪ್ಪ, ನಾಯಿ ಬರ
ನಾಯಿ ಕಳಿಸ್ರಿ, ನಾಯಿ ಬಂದ್ರೆ ಗೊತ್ತಾಕ ಸರ್.
ಸಾಹೇಬ್ರ, ಯಾವ ನಿಮ್ಮ ಮನೆ ಯಾಕೆ ಸರ್?
ಹಾಂ ಸರ್, ಇಲ್ಲೇ ಸ್ಪಾಟ್ ರೀ.
ಸರ್ ಸರ್ ಏನು
ಹಾಂ ಸರ್, ಹಾಂ ಸರ್, ಗಿರಿನಗರ್ ಮೂರನೇ ಕ್ರಾಸ್. ಹಾಂ, ಸೆಕೆಂಡ್ ಮೇನ್ ರೋಡ್ ಸರ್.
ಸರ್ ನಾಯಿ
ಹಾಂ, ಒಳಗೆ ಬಂದ್ರೆ ಅದೇ ಸರ್, ಅಲ್ಲಿದೆ ಸರ್. ನಾಯಿ ನಾಯಿ ನೋಡಿದೆ ಸರ್, ನಮ್ಮ ಮುಷ್ಟಿ ನೋಡ್ಕೊಂಡು ಬಂದ್ಬಿಡ್ತದೆ ನಾಯಿ.
ನಾ ಹೇಳಿದ್ರ ನಮ್ಮ ಮನ್ಯಾಗ ಸಿಮ್ ಐತಲ್ರಿ, ಕಳ್ಸಿದ್ದೆ.
ಸಿಮ್ ಹೇಳ್ ದಿನ ಕಳ್ಸ ಸರ್.
ಇಲ್ಲ ಸರ್.
ಏನು ಮಾತಾಡ್ತಾನೆ ಹೊಡೆದ್ ಬಿಡ್ತೀನಿ ಹೇಳ್ರ.
ಇಲ್ಲ ಸರ್, ಜಿಯೋ ಸಿಮ್ ಐತದ ಅವ.
ಸುಮ್ಮರು ಮರೆ,
ಸರ್, ನೀವು ಒಳಗೆ ಬೇಕಾದ್ರೆ ನೋಡ್ರಿ ಮನ್ಯಾಗ ಆಕಿನ ಆಕಿನ ಬೆಡ್ರೂಮ್.
ನಾವು ನೋಡುದು ಬೇಡ. ಈಗ ನಮ್ಮ ನಾಯಿ ಬರ್ತೈತಿ, ಎಲ್ಲ ಕಂಡು ಹಿಡಿತೈತೆ ಅದು.
ಮತ್ ನೀವ್ ಎದಕ್ಕದ್ರಿ?
ಯಾರ್ಯಾರ್ದಾರ ಅದ್ರ ಹಿಸ್ಟ್ರಿನ ಹಿಸ್ಟ್ರಿನ ತೆಗಿತೈತ.
ನಾಯಿನೇ ನಾಯಿನೇ ಇಡ್ಬೇಕಿಲ್ರಿ ಸ್ಟೇಷನ್
ಹಾ, ಇದು ಇದು ಮಾತ್ರ ಭಾರಿ ಅಂದೆ ನೋಡು.
ಹಾ ಏನ
ಇವರು ನೈನೇ ರೀ.
ಏ ಈಸಿ ಏನ?
ಅಷ್ಟು ನಿಯತ್ತಾಗಿರ್ತೀವಿ ನಾವು, ನೈನೇ ರೀ.
ಹ್ಞೂ, ಅಷ್ಟು ನಿಯತ್ತಾಗಿರ್ತೀವಿ ನಾವು.
ಸರ್, ಹೆಂಗ್ರಿ ಹೆಂಗೆ ಬಗೆಹರಿಸ್ತೀರಿ ಹೇಳ್ರಿ ಅದನ್ನ.
ಬಗೆಹರಿಸ್ತೀವಿ ಬರ್ರಿ, ಈಗ ನಮ್ಮ ನಾಯಿ ಬರ್ತೈತ್ರಿ ಎಲ್ಲ.
ಸರ್, ನನಗೆ ಯಾಕೆ ಈಕಿನ ಮ್ಯಾಗ ಡೌಟ್ ಬರತ್ತದ ರೀ.
ನನಗೂ ಹೌದು ಹಂಗ ಅನ್ಸಾತೈತಿ.
ನನ್ನ ಗಂಡ್ರಿ ಅವ.
ನಾವು ಗಂಡನೇ ಅಂದೆವು, ಹೆಂಗೆ ಸತ್ತವ?
ಟಾಯ್ಲೆಟ್ಗೆ ಹೋಗಿದ್ರಿ ಅವ್ರ, ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗೈತ್ರಿ.
ಹ್ಞೂ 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 ಏನು ತಿಂದಿದ ರಾತ್ರಿ?
ಹೋಳ್ಗಿ ಮತ್ತು ಮೊಸರು ತಿಂದ್ರ ಅಷ್ಟೇ ರೀ, ಏನಾಗೈತೆ ಯಾರಿಗೆ ಗೊತ್ತ್ರಿ.
ಹ್ಞೂ ಮಂದೇನ ನೀನೇ ಕೊಲೆ ಮಾಡಿ ಅನ್ನಕತ್ತಾರಲ್ಲ, ಹೆಂಗೆ?
ಅಂತಾರ ಹಡ್ಸಿ ಮಕ್ಳು ಏನ್ ಬೇಕಾದ ಅಂತಾವು.
ಸ್ವಲ್ಪ ಸ್ಟೇಷನ್ಗೆ ಬರ್ತೀರೇನ್ರಿ?
ತೊಂದರಿ ಸರ್, ತೊಗೊಂಡಾರಿ.
ಅಂದ್ರೆ ಎನ್ಕ್ವೈರಿ ಮಾಡ್ಬೇಕು, ನಿಮ್ಗೆ ಸ್ವಲ್ಪ ಡೌಟ್ ಬರತ್ತ ನಮ್ಗೆ.
ಗಂಡನ ಹೆಣ ಇಟ್ಕೊಂಡು ಹೆಂಗ್ ಬರ್ಲಿ ಸ್ಟೇಷನ್ಗ?
ಏನ ಮುಗ್ಸಂಬರ್ರಿ ಎಲ್ಲ.
ಹಾ ಬರ್ತೇನೆ ಆತ ಹೇಳ್ರಿ.
ಏನು ಹಿಂಗೆ ಅದಲ್ಸರ ಅಲ್ರಿ?
ಹೆಂಗೆ ಮಾಡ್ತಾಳ ನೋಡ್ರಿ.
ಮತ್ತು ಮರ್ಡ್ರ್ ಮಾಡ್ಯಾರ, ಮತ್ತೆ ಆಕಿ ಸಿಕ್ಕೋತಾಳ ನಾಟಕ ಮಾಡಿ.
ಹ್ಞೂ,
ಫೋನ್ ನಾಯಿ ಬತ್ತಲ್ಲ ನೋಡ್ರಿ ಸರ್, ನಾಯಿ
ಫೋನ್ ಹಚ್ಚಿ ಜಲ್ದಿ
ಬಂತು ಬಂತ್ರಿ
ಬಂತ ನೋಡ್ರಿ.
ಯಾನ ಇದು?
ಗುಡ್ಡೆ ನಾಯಿ, ಗುಡ್ಡೆ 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 ನಾಯಿ.
ಸರ. ಯಾಕೆ ಲೇಟ್ ಮಾಡಿದ್ರಿ ಬರಾಕ?
ಗುಡ್ಡೆ ಬಿಸ್ಕಿಟ್ ಸೋತ್ ಬರೋಕಪ್ಪ ಅದನ್ನ.
ಸರ್ ನೋಡಿ ಎಲ್ಲೈತೆ ನೋಡ್ರಿ, ಕೊಲೆಗಾರ ನೋಡ್ಕ್ಯಾರಪ್ಪ, ಯಾರು ಮಾಡೋರು?
ನಾಯಿ ಮೂಸೆ ನೋಡಲ್ತಪ್ಪ.
ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ, ಕೆಲಸ ಮಾಡ್ತಾ ಕೈ ಬಿಡ್ರಿ, ತನ್ನ ತಾನೇ ಕೆಲಸ ಮಾಡ್ತಾ ಕೈ ಬಿಡ್ರಿ ಅದು. ಹ್ಞೂ ಏ ಅದು ಹುಡ್ಕ್ಯಾಡಾಗ್ತದ ತಡ್ರಿ, ನೋಡ್ತಾ ತಡ್ರಿ.
ಕೈ ಬಿಡೋದು ನೋಡತ್ ಬಿಡ್ರಿ.
ಹಾಂ ನೋಡ್ತದ. ಹ್ಞೂ ನೋಡು ನೋಡು,
ಹಡ್ಸಿ ಮಕ್ಕಳು ಎರಡು ಗುಡ್ಡೆ ಬಿಸ್ಕಿಟ್ ಹಾಕಿ ನನಗೆ ಇಲ್ಲಿ ಕರ್ಕೊಂಬಂದು ನಾಯಿಗತೆ ಮಾಡಕತ್ತಾರೆ. ನಾನು ಒಬ್ಬರೇ ಸಿಗರ್ಲಿ, ನಿಮ್ಮ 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 ಬೀಜನೇ ಹೊಡಿತೀನ.
ಹುಡ್ಕ್ಯಾಡ, ಅದೇ ಹುಡ್ಕ್ಯಾಡಪ್ಪ. ಹ್ಞೂ ಯಾರು ಕೊಲೆ ಮಾಡೋರು ಯಾರು? ಜಾನಿ, ಜಾನಿ ಹುಡ್ಕ್ಯಾಡ ಜಾನಿ. ಯಾರಪ್ಪ ಕೊಲೆ ಮಾಡೋರು ಯಾರು? ಜಾನಿ, ಜಾನಿ, ಜಾನಿ.
ಸರ್ ಹಂಗೆ ಮಾಡ್ತಲ್ರಿ ನಾಯಿ.
ನಾ ಟ್ರೈನಿಂಗ್ನಾಗ ಇರ್ಬೇಕ್ರಿ ಅದು.
ಮತ್ತೆ ಅಂಥದ್ಯಾಕೆ
ಹಂಗೆ ಹೊಡ್ತಲ್ಲ ಅದು.
ಎಲ್ಲಿ ಟ್ರೈನ್ ನಾಯಿ ರೀ, ಬೀದಿ ನಾಯಿ ತೊಗೊಂಬಂದಿರಿ
ಅಂಥದ ಅಂಥದ್ಯಾಕೆ ತರ್ಸಿರಿ ಮತ್ತೆ?
ನಮ್ಮ ಬಜೆಟಿಗೆ ಇವೆ ರೀ.
ಮಾಡ್ರಿ, ಹೆಂಗಾಗೈತೆ ಅದು ಫೋನ್ ರೀ.
ಈಗ ಹೆಂಗೆ ಮಾಡೋದು ಸರ್? ಆಕಿನ ತಗೋರಿ, ಇವನೊಬ್ಬನೇ ತಗೋರಿ.
ನೋಡ್ರಿ
ಹಾ, ಅವ್ನು ತಗೋರಿ, ಅವನು ಆ ಚಸ್ಮಾದನ್ ತಗೋರಿ ಮೊದಲು.
ಕರೆಕ್ಟಾಗಿ ಒಪ್ಕೊಂಬಿಡ್ರಿ,
ಯಾರೀ
ಯಾಕೆ ಮರ್ಡ್ರ್ ಮಾಡಿದ್ರಂತೆ.
ಯಾರೀ?
ನೀವು
ನಾವ್ಯಾಕೆ ಮಾಡೋಣ ಮಾಡೋಣ ರೀ
ನೀವ ಮಾಡ್ರಿ ಮಾಡ್ರಿ, ಕರೆಕ್ಟಾಗಿ ಒಪ್ಕೋರಿ, ಹೇಳಾತೀವಿ ನೋಡು.
ಸುಮ್ಮನೆ
ನೀವು ಹೆಂಗೆ ಪಾಸ್ ಆಗಿರೋದು ಹೇಳ್ರಿ ನಾನು.
ಸರಿ ಅನ್ಸಲ್ಲ.
ಪಾಸಾಗಿದ್ದೆಲ್ಲ ಮತ್ತು ಬಡಗಿ ಏಟು ತಿನ್ಬೇಕಾಕತಿ.
ಸರ್, ನಮ್ಗೆ ಯಾಕೆ ರೀ?
ಸರಿ ಓಕೆ, ನೀವು ಹೇಳಿ ಒಪ್ಕೊಳ್ಳಲ್ಲ ನೀವು.
ನಾವ್ಯಾಕೆ ಒಪ್ಪೋಣ ರೀ? ಮಾಡಿದ್ರೆ ಯಾರು? ನೀವು ಇನ್ವೆಸ್ಟಿಗೇಷನ್ ಮಾಡಿ ಕಂಡಿಡ್ರಿ.
ನಮಗೆ ನಿಮ್ಮ ಮೇಲೆ ಡೌಟ್ ಬರತೈತಿ.
ಸರಿ ಓಕೆ. ಹ್ಞೂ ನೀವು ಹೋಗು, ಹೊರಗೆ ಕೂತೀರಿ ಎರಡು ನಿಮಿಷ, ಎರಡು ನಿಮಿಷ ಹೊರಗೆ ಕೂತಿರು, ಹೊರಗೆ ಕೂತಿರು, ಕರೆಸ್ತೇನೆ. ಹೋಗು, ಎರಡು ನಿಮಿಷ ಆಚೆ ಕೂತಿರು, ಕರೆಸ್ತೇನೆ ಹೊರಗೆ. ಹ್ಞೂ
ನೀವಂತೂ ನಾಯಿ ತಂದ್ರಿ, ನಿಮಗೆ ಯಾರ ಮೇಲೆ ಡೌಟ್ ಅನ್ಸಾತೈತಿ?
ಹೌದು, ನಮಗೆ ಮನೆಯವ್ರ ಮ್ಯಾಗೆ ಡೌಟ್ ಐತ್ರಿ.
ಯಾರ ಹೆಣ್ಮಗಳ ಮ್ಯಾಗ?
ಹೌದು ಹೌದು ಹೌದು, ಪಕ್ಕಾ ಹೆಣ್ ಆ ಹೆಣ್ಮಗಳ ಮ್ಯಾಗೆ ಡೌಟ್ ಐತಿ ನನಗೆ.
ನಮಗೂ ನಮಗೂ ಅವ್ರ ಮ್ಯಾಗ ಡೌಟ್ ಐತ್ರಿ, ಅದ ಒಪ್ಕೋವಲ್ರಿ ಅವರು.
ಮಾಡ್ರಿ, ನಿಮ್ದು ಎನ್ಕ್ವೈರಿ ಏನೈತೆ ಅದನ್ನ ಮಾಡ್ಕೋರಿ,
ಅದ ಮಾಡ್ತೀವಿ, ಬಿಡಂಗಿಲ್ಲ ರೀ.
ಮಾಡ್ರಿ, ಎನ್ಕ್ವೈರಿ ಮಾಡ್ಕೋರಿ. ನಮ್ಮ ನಾಯಿ ಮಾತ್ರ ಅವ್ರ ಮ್ಯಾಗೆ ಡೌಟ್ ತೋರ್ಸಾಕತ್ತೈತಿ, ಮನೆಯವ್ರ ಮ್ಯಾಗೆ.
ಅಲ್ರಿ, ಅದ ನಾಯಿ ಬೇರೆ ತಂದಿರಿ ನೀವು.
ಏ ಇಲ್ರಿ ಸರ, ಸೇಡಿ ನಾಯಿ ಐತ್ರಿ ಅದು.
ಟ್ರೈನಿಂಗ್ ಆಗ್ಯದ ಇಲ್ರಿ ಅದಕ್ಕೆ?
ಆಗೈತ್ರಿ, ಊರೇ ಬಿಡಿಸಿ ತಿನ್ನಿಸ್ಬೇಕಂತಂದೆ ಕರಗಾತತ್ತೇಳಿ ಬಿಟ್ಟಿನ್ರಿ ಅದನ್ನ.
ಮತ್ತು ನಿಮ್ದು ಮೊದ್ಲಿನ ಕರಿ ನಾಯಿ ರೀ
ಬಿಳಿ ನಾಯಿ ಜೋಡಿ ಓಡಿ ಹೋಯ್ತ್ರಿ ಅದು.
ಥೂ ಥೂ ಥೂ, ಎಲ್ಲೋದ್ರು ಇದೆ.
ಯಾಕೆ ಕಳ್ಸಿದ್ರಿ? ಭಾಳ ಶಾಣೆ ಐತ್ರಿ ಅದು,
ಏನು ಮಾಡೋದ್ರಿ, ಸಂಘ ದೋಷ
ಎಲ್ಲ ಎನ್ಕ್ವೈರಿ ಮಾಡ್ತಿತ್ರಿ ಅದು ಅಷ್ಟು ಶಾಣೆ.
ಸಂಘದ ಸಾಲ ಮಾಡಿತನ್ರಿ?
ಏನಿಲ್ಲ. ಹ್ಞೂ ರೀ, ಮತ್ತು ನೋಡೋಣ ಹೋತವಲ್ರಿ, ಗೊತ್ತತ್ತಲ್ರಿ ನಿಮಗೂ.
ಮತ್ತು ಸಂಘ ದೋಸೆ ಅಂದ್ರಲ್ರಿ. ಹಾಂ ಹಾಂ ಹಂಗಾಯ್ತನ್ರಿ.
ಅಮ್ಮ ಎಲ್ಲ ಹೇಳ್ಬಿಟ್ಟಾಳ ಈ ಸದ ಆಲ್ರೆಡಿ.
ಹಾಂ,
ಈಗ
ಏನು ಹೇಳ್ಯಾಳ್ರಿ?
ನಿಂದು ಅಕ್ಕಿಂದು ಏನೈತೆ ಅಂತ,
ಐತತ್ತ, ಹಾ
ಎಲ್ಲ ಹೇಳಾಕಿ,
ನೀನು ಅಕ್ಕಿ ಸೇರಾಕ ನಾವು ಅಕ್ಕಿನ ಗಂಡನ ಮ್ಯಾಗ ಕಳ್ಸಿರಂತ.
ಎಲ್ಲ ಹೇಳಲ್ರಿ
ಎಲ್ಲಾನು ಹೇಳ್ಯಾಳ, ಇಬ್ರು ಕೂಡ ಮಾಡ್ರಿ ಅತ್ತ.
ಎಲ್ಲ ಹೇಳ್ಯಾಳ. ಹ್ಞೂ
ಸರ್. ನಾ ಇಬ್ಬರು ಕೂಡ ಮಾಡಿಲ್ಲ ಸರ್.
ಮತ್ತೆ ಯಾರು ಮಾಡ್ಯಾರ ಆಕೆ?
ಅಂದ್ರ ಅಂದ್ರ ಅರ್ಥ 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 ಏನಾಯ್ತು ಸರ?
ಹೇಳ್ತೇನೆ ಮಗನ, ಸೀದಾ ಹೇಳ್ತಿಲ್ಲ?
ಹೇಳ್ತೀನಿ
ಹಾ ಸೀದಾ
ಸರ ಅರ್ಥ ಏನಾಯ್ತು ನೋಡ್ರಿ ಸಾಹೇಬ್ರೆ, ಇಬ್ರು ಕೂಡಿ ಮಾಡಿಲ್ಲ ಅಂದ್ರೆ ಒಬ್ನೇ ಮಾಡ್ಯಾನ್ರಿ ಅವ.
ಹ್ಞೂ
ಸರ್, ಹಂಗಲ್ಲ ಸರ್, ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ
ನಾಟಕ ಮಾಡತ್ರಿ ಆ ಮಕ್ಕಳ.
ಹಾ ಏ ನೀವು ಒಪ್ಕೊಂಡಿ ಈಗ?
ಸರ್, ಹೇಳ್ತೀನಿ ಸರ್, ನಾ ಒಪ್ಕೊಂಡ್ರೆ ಹೇಳ್ತೀನಿ ರೀ
ಹಾಕ್ರಿ ಹಾಕ್ರಿ ಹಾಕ್ ಪಿಸಿ ಹಾಕ, ನಾಟಕ ಮಾಡತ್ತನ ಮಗ.
ಹಾ ಹೇಳ.
ಸರ್. ನಾವಿಬ್ಬರು ಮೀಟ್ ಆಗ್ತೀವಿ ಸರ್, ಹೋಗೋದು ಬರೋ ಮಾಡ್ತೀವಿ ಸರ್, ಆದ್ರೆ ಕೊಲೆ ಮಾತ್ರ ಮಾಡಿಲ್ಲ ರೀ ಸರ್.
ಹಾ ಹಾ ಈಗ ಒಪ್ಕೊಂಡಿ
ಸರ್ ಇಲ್ರಿ ಸರ್,
ಕೊಲೆ ನಿಮ್ ಬಿಟ್ಟು ಯಾರು
ನೀನು
ಇಲ್ಲ ಸರ್,
ಮಾಡ್ತಾರ?
ಮತ್ ಏಯ್ ನೀನೇ ಮಾಡಿ ಅಂತ
ನಿಮ್ಮ ಬಿಟ್ಟು ಕೊಲೆ ಯಾರು ಮಾಡ್ತಾರು?
ಸರ್ ಇಲ್ರಿ ಸರ್, ನಾ ಏನು ಮಾಡಿಲ್ಲ ರೀ
ಹೇಳಿ ಹೋಗ್ಯಾಳಕಿ ಈಗ. ಒಪ್ಕೋತ್ಯೋ ಏನು ಮತ್ತ ತ್ರೀ ಡಿಗ್ರಿ ಏರ್ಸ್ಬೇಕು ನಿನಗ?
ಸರ್. ಮಾಡ್ಲಾರ ಕೊಲೆಗೆ ನಾ ಹೆಂಗೆ ಒಪ್ಕೊಲಿ ಸರ್? ಅಲ್ರಿ ಸರ್, ಮಾಡಿದ್ರ ಕೊಲೆ ಮಾಡಿದ ಹೆಂಗೆ ಒಪ್ಕೊಲಿ ಹೇಳ್ರಿ ನಾನು?
ಏನು ಮಾಡಿದ್ರು ಕೊಲೆ ಮಾಡು ಆಕೆ ಹೇಳಿ ಹೋಗ್ಯಾಳಲ್ಲ ಈಗ, ನನ್ನ ಸಂಬಂಧ ಅವ್ನು ಅವ್ನು ಹೊಡೆದ ನನ್ನ ಗಂಡನ ಅಂತ ಹೇಳಿ,
ಸಂಬಂಧ ಇತ್ತಂತ ಐತ್ರಿ ಐತ್ರಿ, ಅದ್ರ ಕೊಲೆ ಮಾಡಿಲ್ರಿ ನಾವು.
ನನ್ನ ಸಂಬಂಧ ಆಕಿನ ಅವ್ನು ನನ್ನ ಗಂಡನ ಸಾಯ ಹೊಡೆದೋಗೇನ್ರಿ ಮತ್ತೆ ಹೇಳಿ ಈಗ ಹೇಳಿ ಹೋಗ್ಯಾಳಕಿ.
ಕರ್ಸ್ರಿ ಕರ್ಸ್ರಿ, ನಾ ಹೇಳ್ತೀನಿ
ಆಯ್ತು, ನೀವು ಹೋಗಿ, ಆಯ್ತು ಹೋಗಿ ಹೋಗಿ ಎರಡು ನಿಮಿಷ ಹೋಗಿ ಕರ್ಸ
ನೀವು ಹೋಗು ಹೋಗಿ
ಸರ್. ನಾ ಮಾಡಿ ಕೊಲೆ ಮಾಡಿಲ್ರಿ
ಹೊರಗೆ ಹೊರಗೆ ಕುಂದ್ರ ಕರಿತೇನ.
ಹೋಗ್ ಮಗನ ಹೋಗ್.
ಆಕೆ ಕರ್ಸ್ರಿ.
ಏಮ್ಮ ಬಾಯ್ಲೆ
ಅವ್ರಿಗೆ.
ಎಲ್ಲ ಅವ್ರಿಗೆ ತೋಲ್ರಿ, ಅವ್ರು ತೋಲ್ರಿ ಕೆಲಸನ.
ಹಾ ಮತ್ತೆ
ಬಂದ್ ನೋಡ್ರಿ ಸರ್.
ಕುಂದ್ರಮ್ಮ,
ಅವ ಎಲ್ಲ ಒಪ್ಕೊಂಡನವ, ಏನೇನು ಮಾಡಿದಿರಿ ಏನೇನಿಲ್ಲ ಅಂತೇಳಿ.
ಮತ್ತಿಬ್ಬರು ಸಂಬಂಧ ಐತತ್ ನೀವು ಒಪ್ಕೊಂಡಾನ,
ಹ್ಮ್ ಇಬ್ರು ಕೂಡ ಇಬ್ರು ಸೇರು ಸಲ ಅವನ್ನ ತೆಗದ್ರಿ ಅಂತ ಹೇಳ್ಯಾನವ.
ನಿನ್ ಗಂಡನ ಇಬ್ರು ಕೂಡ ಮಾಡ್ರಿ ಅತ್ತ.
ಹೇಳಲ್ಲೇ ಸರ್, ಏನ್ ಕೇಳ್ತಾರ
ನಾ ಏನೂ ಮಾಡಿಲ್ಲ, ನನಗೇನು ಗೊತ್ತಿಲ್ಲ.
ಅಲ್ರಿ
ಅಮ್ಮ ನಾಟಕ ಮಾಡಕ್ ಹೋಗ್ಬೇಡ, ಹೇಳೋದು ಕೇಳ, ಸೀದಾ ಏನೈತಿ ಹೇಳೋದನು.
ಹೇಳಲ್ಲ ಸರ್, ಏನ್ ಕೇಳ್ತಾರ?
ಅಯ್ಯೋ ಅಯ್ಯೋ, ಯಾಕೆ ಬಿಡತ್ತೀರಿ?
ಕರೆಕ್ಟ್ ಉತ್ತರ ಹೇಳಲ್ಲ, ಹೇಳ, ಜಲ್ದಿ ಜಲ್ದಿ ಹೇಳ, ಒಪ್ಕೊಂಡ್ಬಿಡ.
ನಾ ಹೇಳತ್ತೇನಿಲ್ಲ, ಹೇಳ್ತೇನ. ಅವ್ವ ಅವ್ವ,
ದೇವಾ ಹೊಡಿ ಅಕ್ಕ,
ಹೇಳಲ್ಲ ಸರ್, ಕೇಳದ್
ಅಯ್ಯೋ ಅಯ್ಯೋ, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ಹೇಳಮ್ಮ ಜಲ್ದಿ ಹೇಳ.
ಹೇಳ್ತೇನಂತೆ ಸುಮ್ಮನೆ ಕೇಳ್ಬೇಕಾರ.
ಜಲ್ದಿ ಹೇಳೋ.
ಹಾ,
ಅಯ್ಯೋ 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 ಅಯ್ಯೋ, ಹೇಳ್ತೇನೆ ತಡ್ರಿ, ಹೇಳ್ತೇನೆ ಹೇಳ್ತೇನೆ.
ಹೇಳ ಹೇಳ ಹೇಳ. ಹಾ, ಹೇಳ್ತೇನೆ ಹೇಳ್ತೇನೆ ಅನ್ನತ್ತ ಬಾಳ ಹೇಳ ಹೇಳಲ್ಲ.
ಹ್ಮ್ ಸುಮ್ ನಿಂದ್ರಲ್ಲ ನೀವು, ಹೇಳತ್ತೇನ್ಲ ನಾ.
ಹಾ ಹೇಳ.
ಕದರ್ಸ ಬಿಡ್ರಿ ಅದ ಬಿಡ.
ಹಾಕ್ರಿ.
ನನಗಿಷ್ಟ ಇರಾಕಿಲ್ರಿ ಅವನ ಜೊತೆ ಇರೋದು.
ಇಷ್ಟ ಇರ್ಲಿಕ್ಕಂದ್ರೆ ಬಿಟ್ಟು ಬಿಡ್ಬೇಕಿಲ್ಲ, ಡೈರೆಕ್ಟ್ ಹೋಗ್ಬೇಕಿಲ್ಲ.
ಸಾಯೋದು ಕುಡಿಬೇಕು
ಕೇಳಿದ್ರಿ ಡೈವೋರ್ಸ್ ಕೊಡ್ಲಿಲ್ಲ, ಅದಕ್ಕೆ ನಾನ ಲವರ ಕೂಡಿ ಸಾಯಿಸಿಬಿಟ್ಟು ರೀ.
ಹ್ಮ್ ಕೊಡ್ಲಿಲ್ಲ.
ಯಾರು?
ಈಗ ಅವ್ನ್ ಕೊಲೆ ಮಾಡಿ ಈಗ ಮುಂದೆ ಹಂಗ
ನಾನ ನನ್ನ ಲವರ ಇರ್ತೇವ್ರಿ ಕೂಡಿ.
ಎಲ್ಲಿ ಕೂಡಿ ಇರ್ತೀರಿ? ಜೈಲ್ನ್ಯಾಗ ಇರ್ತೀರಿ ಏನ್ ಕೂಡಿ?
ಹ್ಮ್
ಜೈಲ್ನ್ಯಾಗ ಇರ್ಬೇಕಲ್ಲ. ಈಗ ಈಗ ಕೇಸ್ ಹಾಕ್ಸಿ ಈಗ ಹದಿನಾಲ್ಕು ವರ್ಷ ಕೊಳಿಲ್ರಿ ಆಕಿಂದು.
ಗೊತ್ತೈತಿಲ್ಲ ಮರ್ಡರ್ ಕೇಸಿಗೆ ಎಷ್ಟೈತಿ?
ಹ್ಮ್
ಹದಿನಾಲ್ಕು ವರ್ಷ ಜೈಲ್ ಶಿಕ್ಷೆ ಐತಿ. ಹಾ
ಆಗ್ಬೇಕ್ರಿ ಇಂಥವ್ರಿಗೆ.
ಈ ಪಿಸಿ ಅವ್ನು ಒದ್ದೊಳಗೆ ಹಾಕು, ಕೈ ಬಿಟ್ಬಿಡುನು.
ಕೈ ಬಿಟ್ರಿ?
ಕೈ ಬಿಟ್ಟು ಹೋಗ್ಲಿಕ್ಕಿ.
ಈಗ ಹೋಗ್ಲಿ ಎಲ್ಲಿ ನಿಮ್ಮ ಮನೆಗೆ?
ಹ್ಞೂ.
ನಿಮ್ಮನ್ನ ಒದ್ದೊಳಾಕು ಮಾಡ್ರಿ.
ಯಾಕ?
ಮತ್ತೆ ಏನು ಮಾಡತ್ತೀರಿ ನೀವು ಇದು?
ಮರ್ಯಾದೆ ಕೊಡು ಸೀದಾ, ನಾ ಏನು ಮಾಡತ್ತೀನಿ?
ನಿನ್ನ ಮರ್ಡ್ರ್ ಮಾಡಿಸ್ಬಿಡ್ತಾಳ ಆಕಿ.
ಹಾಂ,
ಸಣ್ಣ ಪಿಂಚ ಅದ ಭಾಳ ಇಟ್ಕೊಳಂಗಿಲ್ಲ, ವಿಚಾರ ಮಾಡು ಅಷ್ಟೇ.
ಸುಮ್ಕೊಂದ್ರ
ಹೇಳಲ್ಲ, ಅವಾಗ ಒಂದ್ ಹೇಳ್ತಿ, ಈಗ ಒಂದ್ ಹೇಳ್ತಿ,
ಹೇಳ್ತೇನ್ ಹೇಳ್ತೇನ್ ತಡ್ರಿ.
ಗುದ್ದ ಗುದ್ದ
ಅವನ್ ಹೇಳತ್ತ ನೀನೊಂದ್ ಹೇಳ
ಅಯ್ಯೋ ಅಯ್ಯೋ, ಹೇಳ್ತೇನ್ರಿ ಹೇಳ್ತೇನ್ರಿ.
ಗುದ್ದ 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 ಗುದ್ದ.
ಹೇಳ, ಹೇಳ್ತೀನಿ
ಏ ಹೆಸರು ಹೇಳ ಹೇಳಾಕ
ಎದಕ್ ಹಂಗ್ ಮಾಡತ್ತೀರಿ ನೀವು?
ಕೈ ಬಿಡು, ಕೈ ಬಿಡು.
ಏ ಏನ್ ಹೇಳ್ತೀರಿ?
ಹೇಳ್ತೀನಿಲ್ಲ ರೀ ನಾ.
ಹೇಳಿ
ಹೇಳ್ತೀನಿ ಹೇಳ್ತೀನಂತಿ.
ಏನ್ ಹೇಳ್ತಿ? ಬರೀ
ಹೇಳ್ರಿ ಸರ್.
ಹೇಳ್ತೇನ್ರಿ
ಹಾ
ಹಾಕ ಮಗ್ಗ
ಹೇಳ್ತೇನ್ರಿ.
ಹೇಳಲ್ಲಿ, ಹೇಳ.
ಒಪ್ಕೋರಿ.
ಅಯ್ಯಪ್ಪ, ಹೇಳಿ ಹೇಳಿ.
ಹಾಕ್ ಹಾಕ್.
ಅವಂಗ ಹೇಳು,
ಅವಾಗ ಒಂದ್ ಹೇಳ್ತಿ, ಈಗ ಒಂದ್ ಹೇಳ್ತಿ, ಅವನ್ ಹೇಳತ್ತಾನ.
ಅವ ಏನ್ ಹೇಳಾಕತ್ತ ನೋಡಲಿ.
ಹಾ, ನಾಟಕ ಸೇರಿ ಇಬ್ರು ಸೇರಿ.
ಇಬ್ರು ಕೂಡ ಒಪ್ಕೊಂಡ್ಬಿಡ್ರಿ ಅದನ್ನ ಕರೆಕ್ಟಾಗಿ.
ಆಟ ಆಡಕ್ ಬಂದಿರ ಇಲ್ಲಿ? ಹಾ ಹೇಳಲ್ಲಿ ಮೊದ್ಲು.
ಸರ್ ರೀ, ಇದೊಂದ್ಸಲ ಬಿಟ್ಬಿಡ್ರಿ ಪ್ಲೀಸ್, ಇದೊಂದ್ಸಲ ಬಿಟ್ಬಿಡ್ರಿ.
ಅಳ ತೊಳೋ ಪಿಸಿ, ಇದೊಂದ್ಸಲ ಬಿಟ್ಬಿಡುನು, ನಂಗ್ ತಡ್ಕೊಳಕ್ ಆಗೋಲ್ತೆ.
ಸರ್ ಬ್ಯಾಡ್ರಿ, ಮರ್ಡ್ರ್ ಕೇಸ್ ಐತಿ, ಹೇಳೋದು ಕೇಳ್ರಿ. ಮರ್
ನಾ ಪಿ ಎಸ್ ನೀ ಪಿ ಎಸ್.
ನಿಮ್ಮದೇ ದೊಡ್ಡದಲ್ರಿ, ನೀವೇ ಪಿ ಎಸ್ ರೀ.
ಹಾ, ಏನು ಅದಕ್ಕ ಬಿಟ್ಬಿಡು ಅಂತ ಹೇಳತ್ತೀನಿ ಇಲ್ಲಿ.
ಸರ್ ಏನ್ ಮಾಡಾತ್ತೀರಿ ನೀವು ಇಲ್ಲಿ?
ಏ, ನೀವು ಸುಮ್ಮಿರ್ರಿ, ನಾಯಿ ಕಟ್ಟಿ ಬಂದ್ರಿ ಸುಮ್ಮಿರಿ.
ಅಲ್ರೋ ಮರ್ಡರ್ ಕೇಸ್ ಆಗೈತಿ, ಇಟ್ಕೊಳ್ಳೋದು ಬಿಡೋದು ನಿಮ್ದೇನು?
ನೀವು ಸುಮ್ಮಿರಿ ಅಂತ ಹೇಳತ್ತೀನಿ, ಸುಮ್ಮಿರಿ.
ಆಯ್ತು ರೀ ಸಾಹೇಬ್ರ.
ಸುಮ್ನಿರ್ರಿ.
ಪಿಸಿ ಬಿಟ್ಟು ಕಳ್ಸು, ಮನೆ ಬಿಟ್ಟು ಕಳ್ಸು ಪಾಪ. ಆ ಮಗನ ಇದ್ದಿದ್ದಿಲ್ಲ ಕೇಸ್ ಹಾಕಿ ಅವ್ನು ಒದ್ದು ಒಳಗೆ ಹಾಕ್ಸು, ನೀ ಕೈ ಬಿಡು.
ನಿಮ್ಮ ಮನೆ ಕಳ್ಸುಮ್ರೆ
ನಮ್ಮ ನಮ್ಮನಿಗೆ ಯಾಕೆ ಅವ್ರ ಮನೆಗೆ ಕಳ್ಸುನು?
ಭಾಳ ಯಾಕೆ ನಿಮ್ಮ ಕರುಣೆ ತೋರ್ಸಾತ್ರಿ, ಹೇಳ್ತಿರಿಲ್ರಿ, ಎಟ್ ಕರುಣೆ ಕರುಣೆ ತೋರ್ಸಾತ್ರಲ್ರಿ.
ಸರ ಒಳಗ್ ಹಾಕ್ರಿ ಒದ್ದು.
ಬ್ಯಾಡ್ರಿ ಪಾಪ, ಭಾಳ ಅಳ ಆತಾಳ್ರಿ. ಹೆಣ್ಮಕ್ಳ ಕಷ್ಟ ನೋಡಕ್ ಆಗಲ್ರಿ ನನಗೆ. ಹಂಗೆ ಹೆಣ್ಮಕ್ಳು ಭಾಳ ಒಳಗೆ ಹಾಕ್ಬಾರ್ದಂಗೆ.
ಕಿಸ್ ಕಿಸ್ ಕೊಡ್ಬೇಕಾದ್ರೆ ನಿಚುಣ್ ಕೇಸ್ತೀರೇನು?
ಯಾಕಮ್ಮನ ಏನು ಮಾತಾಡತ್ತಿ? ಪೊಲೀಸ್ ಸ್ಟೇಷನ್ ಐತಿದ.
ಅಲ್ಲ, ನಿಮ್ಮ ನಿಮ್ಮ ಐಟಿಗೆ ಹೇಳ್ದೆ, ನಿಮ್ಮ ಐಟಿಗೆ ಹೇಳ್ದೆ ಸರ್.
ಹಾ, ಯಾಕ ಮರ್ಯಾದೆ ಕೊಡು. ಐದು ನಿಮಿಷ ತಡಿ, ಬರ್ತೀನಿ ನಾ.
ಅಯ್ಯೋ ಸರ, ಅವ್ರಿಂದನ ಹೊಂಟ್ರಿ ಅವರು.
ನೀನು ಹೋಗೋ.
ನಿಮ್ಗೆ ಹೇಳಿನಿಲ್ರಿ ನಾ ಬಿಟ್ಟು ಕಳಿಸ್ತೀನಿ ಅಂತೇಳಿ. ನಾವು ಒಮ್ಮೆ ಹೇಳಿದ ಮಾತು ಒಟ್ಟೆ ಬಿಟ್ಟು ಕೊಡಲ್ರಿ.
Thanks ರೀ, thanks ರೀ, ನೀವು thanks ರೀ,
ನಾ ಹೇಳಿನಿಲ್ರಿ ನಿಮ್ಗೆ, ನನ್ನ ಮಾತು ಒಂದು ಒಟ್ಟ ಮೀರಂಗಿಲ್ರಿ ನಾ.
ಇಲ್ಲಿ ಬಾ.
Thank you ರೀ.
ಊಟ ಗೀಟ ಮಾಡ್ರಿ.
ಮದುವೆ ಆಗ್ಯದ ನಿಂದು?
ಹಾಂ, ಮಾಡೇವ್ರಿ.
ನಿಮ್ಮ ಬಿರಿಯಾನಿ ತರಿಸ್ಲೇನ್ರಿ?
ಬ್ಯಾಡ್ರಿ ಬ್ಯಾಡ್ರಿ ಸರ್,
ನಾನು ಹೋಗ್ತೀನಿ,
ಹಾಂ ರೀ.
ಬ್ಯಾಡ್ರಿ ಸರ್, ಬ್ಯಾಡ್ರಿ.
ಮದುವೆ ಹೋಗಂಬ ಇಬ್ರು.
ಹೇ
ಹೈ ಹೈ,
ಬಿಟ್ಟಿದ್ದು ಭಾಳ ಪುಣ್ಯ.
ಅಲ್ಲಿ ನೋಡಲ್ಲಿ.
ಇಬ್ರು ಮದುವೆ ಹೋಗಂಬ.
ಏ ಬಿಡು.
ಕಟ್.
ಏನು?